అద అల్లిగోగ అదొ జ్ బందోబస్ జెంట్ నూ అదే నోడ యాకపా అల్లి నితంతి అలా సౌండ్ ఏన్ బదలి ತಡೆ ಅಣ್ಣ ಆರಾಮ್ ಅಲ್ಲಿಗೆ ಬರ್ತಾ ಏ ಬೇಡಣ ಬೇಡ ಅಷ್ಟು ಬೇಡ ಅಣ್ಣ ಅಣ್ಣ ಇಲ್ಲ ಇಲ್ಲಾಕ ಇಲ್ಲ ಇಲ್ಲಿ ಸರಿತಾವ

ಅಣ್ಣ ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಏ ಅಣ್ಣ ಹೋಗೋದೇನು ಅವಶ್ಯಕತೆ ಬೇಡ ಅಣ್ಣ ಅದು ಬೇರೆ ಆಮೇಲೆ ಪರವಾಗಿ ಹೇಳ್ತೀವಿ

ಏ ನಾವ್ ಅಪರಿಚಿತರ ಕೂಕೊಂಡ್ ಉಂಟು ತಗೋಣ ಹಂಗೆ ಮೆಲ್ಕ್ ಬಾಳಣ್ಣ ಭಯ ಬಿಳ್ಬೇಡ ಭಯ ಬಳಿ ಭಯ ಬಳ ಭಯ ಬೀಳ್ಬೇಡಣ್ಣ ಭಯನೇ ಬಳಕೆ బంద కట్గా మొంగ కట్గా మూడ కట్గా అంగ కైకి అగ్గ హ్యా

ಅದೇ ಹೋಗಿ ಹಿಡ್ಕೊಂಡ ಯಾರ ಈಗ ಜಸ್ಟ್ ಬಂದ ಅವರು ನಾವು ಬಂದ್ಮೇಲೆ ಮೊಸಳೆಗಳ ಕಾರ್ ಗಂಟೆ ಬಿಳಂಗ ಆಕೆ ಮಾಡದ ಹೇಳದ್ರ ಹಿಂಗ ಹೇಳಿ ಅಣ್ಣ ಆರಾಮ ಆರಾಮ ಅಣ ಎಲ್ಲ ಟು ವಿಡಿಯೋ ಅದ ತಲೆ ತಲೆಗಿಡ್ಸಿರ್ಬಾಡ ಎಲ್ಲಾನು ಸಾಕ್ಷಿ ಸಮೇತ ಸಮಯದಲ್ಲಿರ್ಬಾಕ್ ಅಣ್ಣ ಈಗಿನ ಜನರೇಷನ್ ಅಣ್ಣ ಅಣ್ಣ ಹೊ ಗಿಡದ್ ಮಾಡಬಾಡಣ್ಣ ಬ್ರೋ ಹಣ ಅಣ್ಣ ಸುಮ್ನೆ ಇಲ್ಲ ಬ್ರೋ ಯಾಕೋ ಹೆಣ್ಮಕ್ಳು ವಿಷಯ ಇದ್ದು

ಈಗ ಬಂತು ನಿಮ್ಗೆ ಹೇಳಲ್ಲ ಎಲ್ಲರಿಗೇ ಬಿಟ್ಟ ಬಿದ್ದಾನಂತ ನೋಡ್ರಿ ಹೊಲ್ಲ ಅಷ್ಟೇ ಏನಾಗಿಲ್ಲ ಪುಣ್ಯಾತ್ಮಿತಿ ಅಬ್ಸರ್ವ್ ಮಾಡಿದ್ರೆ